ಸರ್ ನಮಸ್ತೆ, ಇದು Malavalli Kollegal national highway, Malavalli Kollegal national highway. ಈ ಹೈವೇಗೆ ಅಟ್ಯಾಚ್ ಆದಂಗೆ, ಈ ಹೈವೇ ನ್ಯಾಷನಲ್ ಹೈವೇಗೆ ಅಟ್ಯಾಚ್ ಆದಂಗೆ ಎರಡು ಎಕರೆ ಜಾಗ. ಕಮರ್ಷಿಯಲ್ಗಾಗುವಂಥ ಜಾಗ ಇದು. ಜಾಗ ತುಂಬ ಚೆನ್ನಾಗಿದೆ, ಕಮರ್ಷಿಯಲ್ಗಾಗುವಂಥ ಸಿಗೋ ಜಾಗ ಇದು. ನಿಮಗೆ ಹೈವೇಗೆ ಇನ್ನೂರೈವತ್ತು ಅಡಿ ಸಿಗುತ್ತೆ, ಹೈವೇಗೆ ಇನ್ನೂರೈವತ್ತು ಅಡಿ ಜಾಗ ಸಿಗುತ್ತೆ. ಫುಲ್ ಟೀಕ್ ಐತೆ, ಟೀಕು ಒಂದು ಲೆವೆಲ್ ಸೈಜ್ ಐತೆ, ಎರಡು ಅಡಿ ಸೈಜ್ ಇದೆ the teak ಮರಗಳು. ಎರಡು ಬೋರ್ ಇದೆ, ಎರಡು ಬೋರ್ ಇದೆ, ಸುತ್ತ ಟೀಕ್ ಇದೆ. ತೆಂಗಿನ ಮರಗಳೆಲ್ಲ ಹೋಗ್ಬಿಟ್ಟಿದೆ, ತೆಂಗಿನ ಮರ ಏನು ಲೆಕ್ಕಕ್ಕೆ ಬರೋಲ್ಲ. ಟೀಕು ಚೆನ್ನಾಗಿದೆ. ಆಮೇಲೆ ಹೈವೇಗಿರುವಂಥದ್ದು, ನ್ಯಾಷನಲ್ ಹೈವೇಗಿರುವಂಥ ಜಾಗ ಇದು. ಕಮರ್ಷಿಯಲ್ಗೆ ಒಳ್ಳೆ ಜಾಗ ಇದು, ಕಮರ್ಷಿಯಲ್ಗೆ ಒಳ್ಳೆ ಜಾಗ. ಜಾಗ ತುಂಬ ಚೆನ್ನಾಗಿದೆ ನೋಡಿ. ಎರಡು ಎಕರೆ. ಬೆಂಗಳೂರಿಗೆ ನೂರ ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಗೆ ಮೂವತ್ತು ಕಿಲೋಮೀಟ್ರು, ಬೆಂಗಳೂರಿಗೆ ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿ ಮೂರಿಂದ ಮೂವತ್ತು ಕಿಲೋಮೀಟ್ರು. ಜಾಗ ಮಾತ್ರ ಚೆನ್ನಾಗಿದೆ, ಕಮರ್ಷಿಯಲ್ಗಾಗುವಂಥ ಜಾಗ ನೋಡಿ. ಕಮರ್ಷಿಯಲ್ಗಾಗುವಂಥ ಜಾಗ. ರೋಡ್ಗೆ ನಿಮಗೆ ಇನ್ನೂರೈವತ್ತು ಅಡಿ ಸಿಗುತ್ತೆ, ನ್ಯಾಷನಲ್ ಹೈವೇಗೆ ಇನ್ನೂರೈವತ್ತು ಅಡಿ ಸಿಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.